ನಾನು ಆಗ್ಲೇ ಹೇಳ್ತಾ ಇದ್ದೆ ಫುಲ್ ಮೀಲ್ಸ್ ಅಂತ ಹೇಳಿ. ನಿಮ್ ಕಡೆಯಿಂದ ಹೇಳೋದಾದ್ರೆ ಏನೆಲ್ಲ ಇರುತ್ತೆ ಇದರಲ್ಲಿ? ಒಂದ್ ತಟ್ಟೆ ಅಂತ ಫುಲ್ ಮೀಲ್ಸ್, ಈಗ ಲವ್ OTP ನಾನೀಗ ಅದು ಫುಲ್ ಮೀಲ್ಸ್ ತರ ಇದೆ, ಬಟ್ ನನ್ಗೆ ಏನೇನು ಬಡಿಸ್ತೀರಾ ನೀವು ಅಂತ ಹೇಳಿ.
ಸೊ ಇದೊಂದು ಫುಲ್ಲಿ ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ. ನಾವು ಸಿನಿಮಾ ನೋಡೋಕೆ ಹೋದರೆ ಎಂಟರ್ಟೈನ್ಮೆಂಟ್ ಬೇಕು ಅಂತ ಹೋಗ್ತೀವಿ. ನನಗೆ ಎಸ್ಪೆಷಲಿ ಕಾಮಿಡಿ ಸಿನಿಮಾ ತುಂಬ ಇಷ್ಟ. Because ನಾನು ಸಿನಿಮಾ ನೋಡ್ತಾ ಇದ್ದರೆ ನನಗೆ ನಗಬೇಕು ಸಿನಿಮಾ ನೋಡ್ತಾ ನೋಡ್ತಾ. ಇವಾಗ ನಾನು ಮಾಡಿರೋ ಸಿನಿಮಾ ಆದರೂ ನಾವು ತುಂಬ ಸರಿ ಆ್ಯಕ್ಟ್ ಮಾಡುವಾಗ ನೋಡಿರ್ತೀವಿ, ಆಮೇಲೆ ಎಡಿಟ್ ಮಾಡುವಾಗ ಒಂದು ಸಲ ನೋಡಿರ್ತೀವಿ, ಎಲ್ಲ ಮಾಡಿರ್ತೀವಿ. ಬಟ್ ಅದನ್ನು ಮತ್ತೆ ಮತ್ತೆ ನೋಡಿದಾಗ ಅದು ಏನು ಕಾಮಿಡಿ ಇರುತ್ತಲ್ಲ, ಅದು ಒಂದ್ಸಲ ನೋಡಿದಾಗ ನಗು ಬರುತ್ತೆ, ಆಮೇಲೆ ಮತ್ತೆ ಬರಲ್ಲ. ಬಟ್ ಈ ಸಿನಿಮಾ ನಾನು ಯಾವಾಗ ನೋಡ್ತೀನಿ ಅವಾಗ ಫುಲ್ ನಗ್ತಾ ಇರ್ತೀನಿ. ಮತ್ತು ಶೂಟಿಂಗ್ ಮಾಡುವಾಗ ಕೂಡ ನಾಟ್ಯ ಸರ್ ಎಲ್ಲ ಅವ್ರ ಹ್ಯೂಮರು ಕಾಮಿಡಿ ತುಂಬ ತುಂಬ ಚೆನ್ನಾಗಿದೆ. ಸೊ ನಾನು ನಗುನ ಕಂಟ್ರೋಲ್ ಮಾಡ್ಕೊತಾ ಇದ್ದೆ ಅವರು ಆ್ಯಕ್ಟ್ ಮಾಡುವಾಗ. ಸೊ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಾಮಿಡಿ ಇದೆ, ಲವ್ ಸ್ಟೋರಿ ಇದೆ, ಆಮೇಲೆ ಓವರ್ ಟಾರ್ಚರ್ ಪ್ರೆಷರ್ ಅಂತ ಹೇಳ್ತೀವಲ್ಲ ಹಂಗೆ ಒಂದು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಮಧ್ಯ ಯಾವ ಥರ ಎಲ್ಲ ಆಗುತ್ತೆ, ಟಾರ್ಚರು ಪ್ರೆಷರು ಅದು ಆ ಸಿಚುವೇಶನ್ ಎಲ್ಲ ಇದೆ. ಆಮೇಲೆ ಅಮ್ಮ ಅಪ್ಪ ಮತ್ತು ಅಪ್ಪ ಮಗಂದು ಸೆಂಟಿಮೆಂಟ್ ಎಲ್ಲ ಇದೆ, ಅದೊಂಥರ ಹ್ಯೂಮರ್ ಕಾಮಿಡಿ ಇದೆ, ಅದು ತುಂಬ ಚೆನ್ನಾಗಿದೆ. ಸೊ ಈ ಥರ ಸಿನಿಮಾ ಇದೆ, ಫುಲ್ ಫ್ಯಾಮಿಲಿ ಎಂಟರ್ಟೈನರ್, ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ, ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ ಎಲ್ಲರೂ ಕೂತ್ಕೊಂಡು ಎಂಜಾಯ್ ಮಾಡುವಂಥ ಸಿನಿಮಾ.
ಓಕೆ, ಪ್ರಮೋಷನ್ ಹೇಗ್ ಮಾಡ್ಬೇಕು ಅನ್ಕೊಂಡಿದ್ರಿ? ಇನ್ನೇನ್ ದಿನ, ಕೆಲವೇ ದಿನಗಳು ಬಾಕಿ ಇದಾವೆ. ಪ್ರಮೋಷನ್ ಕೂಡ ಸ್ವಲ್ಪ ಗ್ರ್ಯಾಂಡ್ ಆಗಿ ಚೆನ್ನಾಗಿ ಮಾಡ್ಬೇಕು, ಜನರಿಗೆ ರೀಚ್ ಆಗ್ಬೇಕು ಅಂತ ಯಾವ ತರ ಮಾಡ್ತಾ ಇದ್ದೀರಾ ಅಂತ ಹೇಳಿ.
ಪ್ರಮೋಷನೇ ಆ್ಯಕ್ಚುಲಿ ತುಂಬ ಇಂಪಾರ್ಟೆಂಟು. ನಾವು ಎಷ್ಟೇ ಚೆನ್ನಾಗಿರೋ ಸಿನಿಮಾ ಮಾಡಲಿ, ಎಷ್ಟೇ ಕಂಟೆಂಟ್ ಇರುವಂಥ ಸಿನಿಮಾ ಮಾಡಲಿ, ಜನಕ್ಕೆ ನಾವು ಅದನ್ನು ರೀಚ್ ಮಾಡಬೇಕು, ಅದೇ ತುಂಬ ಇಂಪಾರ್ಟೆಂಟು. ಸೊ ಪ್ರಮೋಷನ್ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಸೊ ನಮ್ಮ ಪ್ರೊಡ್ಯೂಸರ್ಸ್ ಅವರು ಎದಕ್ಕೂ ಕಡಿಮೆ ಮಾಡ್ತಾ ಇಲ್ಲ, ಫುಲ್ ರೀಚ್ ಮಾಡಬೇಕು ಎಲ್ರಿಗೂ ಅಂತ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೆ ಅಪ್ಪು ಸರ್ ಸಮಾಧಿಯಿಂದ ಸ್ಟಾರ್ಟ್ ಮಾಡಿದ್ವಿ, ಅವ್ರ ಆಶೀರ್ವಾದ ತೊಗೊಂಡು ಸ್ಟಾರ್ಟ್ ಮಾಡಿದ್ವಿ.
ಹೌದು.
ಸೊ ಅಪ್ಪು ಸರ್ಗೆ ನನ್ನ ಹಾರ್ಟಲ್ಲಿ a place will always be there, is always in my heart. ಅವರ ತುಂಬ ತುಂಬ ಸರಿ ನಾನು ಹುಬ್ಳಿಯಲ್ಲಿ ಮೀಟ್ ಆಗಿದ್ದೀನಿ ಅಪ್ಪು ಸರ್ನ. So even he used to love Hubli Dharwad. So ಆ ಥರ ಕನೆಕ್ಷನ್ ಇತ್ತು. ಸೊ ಅವರ ಆಶೀರ್ವಾದ ತೊಗೊಂಡು ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ವಿ. ಚೆನ್ನಾಗಿ ನಡೀತಾ ಇದೆ. ರಿಲೀಸ್ ಡೇಟ್ ಹತ್ರ ಬಂತು. So we are all very excited.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ, ಜೊತೆಗೆ ಶೂಟಿಂಗ್ ಅನುಭವ ಹೇಗಿತ್ತು ಅಂತ ಹೇಳಿ.
ಶೂಟಿಂಗ್ ಜಾಸ್ತಿ ಬ್ಯಾಂಗ್ಳೂರಲ್ಲೇ ಮಾಡಿದ್ದು, ಅದಾದಮೇಲೆ ಉಡುಪಿಯಲ್ಲಿ ಮಾಡಿದ್ವಿ, ಉಡುಪಿ ಕುಂದಾಪುರ ಹತ್ರ ಮಾಡಿದ್ವಿ. ಸೊ ಬ್ಯಾಂಗ್ಳೂರಲ್ಲಿ ನಾರ್ಮಲ್ ಶೂಟಿಂಗ್ ಚೆನ್ನಾಗಿತ್ತು, ಬಟ್ ಉಡುಪಿ ಕುಂದಾಪುರ ಹತ್ರ ಎಲ್ಲ ತುಂಬ ಫನ್ ಆಗಿತ್ತು. Because outdoor shoot ಅನ್ನೋದು ತುಂಬ ಫನ್ ಆಗಿರುತ್ತಲ್ಲ. ಸೊ ಔಟ್ಡೋರ್ ಶೂಟಿಂಗ್ ಎಲ್ಲ ಫುಲ್ ನಾವೆಲ್ಲ ಫುಲ್ ಫ್ಯಾಮ್ಲಿ ಥರ ಇದ್ವಿ. ಅನಿ ಸರ್ ಆಗಲಿ, ರಾಜೀವ್ ಕನಕಲ ಸರ್ ಆಗಿರಲಿ, ನಾಟ್ಯ ಸರ್ ಆಗಿರಲಿ, ಯಾರು ಎವ್ರಿ ಒನ್ ಎಲ್ಲ ಫ್ಯಾಮ್ಲಿ ಥರ ಇದ್ವಿ. So it was very fun.
Yes ma'am, ಹೇಳ್ಬಿಡಿ, 14ಕ್ಕೆ ಬರ್ತಾ ಇದ್ದೀವಿ, ದಯವಿಟ್ಟು ಥಿಯೇಟ್ರಲ್ಲೇ ಬಂದು ನೋಡಿ, ನಮ್ಮನ್ನ ಗೆಲ್ಸಿ ಆಶೀರ್ವಾದ ಮಾಡಿದ ನಿಮ್ ಕಡೆಯಿಂದ ಹೇಗೆ ಹೇಳ್ತೀರಾ ಅಂತ ಹೇಳಿ.
November 14ಕ್ಕೆ ನಮ್ಮ cinema love OTP release ಆಗ್ತಾ ಇದೆ. ಸೊ ನಿಮ್ಮೆಲ್ಲರೂ ಸಪೋರ್ಟು, ಮೀಡಿಯಾದವ್ರ ಸಪೋರ್ಟು, ಆಡಿಯನ್ಸ್ ಸಪೋರ್ಟು, ಎಲ್ಲರೂ ಸಪೋರ್ಟು ನಮ್ಗೆ ತುಂಬ ಮುಖ್ಯ. ಪ್ಲೀಸ್ ಥಿಯೇಟರ್ಗೆ ಬನ್ನಿ ನವೆಂಬರ್ 14ಗೆ, ಸಿನಿಮಾ ನೋಡಿ, ನಮ್ಮನ್ನ ಪ್ರೋತ್ಸಾಹ ಕೊಡಿ, ಪ್ರೀತಿ ಕೊಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ತುಂಬ ಕಂಟೆಂಟ್ ಇರುವಂಥ ಸಿನಿಮಾ, ಎಲ್ರಿಗೂ ತುಂಬ ಮಜಾ ಬರುತ್ತೆ, ತುಂಬ ನಗ್ತೀರಾ. ನಮ್ಮ ಕಡೆ ಹುಬ್ಳಿದವಳಲ್ಲ, ನಮ್ಮ ಕಡೆ ಎಲ್ಲ ಹೇಳ್ತೀವಿ ನಾವು, ಹೊಟ್ಟೆ ಹುಣ್ಣಾಗೋಂಗೆ ನಗ್ತೀರಾ ಅಂತ. ಸೊ ಹಂಗಾಗತ್ತೆ. ಪ್ಲೀಸ್ ಬಂದು ಸಿನಿಮಾ ನೋಡಿ.
Yes madam, all the best. Love OTP cinema over torture pressure ಅನ್ನ ತಡ್ಕೊಳ್ತಾರೆ ಥಿಯೇಟರ್ಗೆ ಬಂದ ಜನ ಅಂತ ನಾನು ಭಾವಿಸ್ತೀನಿ.
Pressure.
100% ಒಪ್ಕೊಳ್ತಾರೆ. ಸೊ ನಮ್ಮ ಕಡೆ Zee Kannada News ಕಡೆಯಲ್ಲೂ ಕೂಡ ನಿಮ್ಗೆ all the best ma'am.
Thank you so much.